ಮಗಳೇ, ಇವತ್ತು ನಿನಗೆ ಅಂತ ಹೇಳ್ಬಿಟ್ಟು ಬಂಗಾರದ ಒಡವೆನ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಒಯ್ತಾ ಇದ್ದೀನಿ. ನಿನ್ಗೂನು ಯಾವ ಚೆನ್ನಾಗಿ ಕಾಣಿಸ್ತದೋ ನನಗೂ ಗೊತ್ತಿಲ್ಲ ಸರಿಯಾಗಿ. ನೀನು ನನ್ನ ಜೊತೆ ಬಂದ್ರೆ ನಿನಗೆ ತಗೊಂಡು ಸೆಟ್ ಬಂಗಾರದ ಒಡವೆ ಮಾಡ್ಸಾಕ್ಬಿಟ್ರೆ ತಗಾಯ್ತು. ನಾನು ದುಡ್ಡೆಲ್ಲನೂ ಒಸಿ ಮಾಡಿಕೊಂಡಿದ್ದೆ, ಇರ್ಲಿ ಚೀಟಿ ಪಾಟಿ ಹಾಕಿವ್ನಿ. ಮುಂದಿನ ತಿಂಗಳು ಒಂದು ಚೀಟಿ ಆಗ್ಬೇಕು ನಂದು, ಈ ತಿಂಗಳು ಒಂದು ಚೀಟಿ ಆಗಬೇಕು. ಎರಡು ಎತ್ಬಿಟ್ಟು ನಿನ್ಗೆ ಏನೇ ಒಡವೆ ಮಾಡ್ಸನಿ ಅಂತ ಅನ್ಕೊಂಡಿವ್ನಿ. ಹೆಂಗಿದ್ರು ನಿನ್ ಮದ್ವಿಗೆ ಬೇಕಾಯ್ತದಲ್ವಾ, ಈಗ್ಲಿಂದ ನಿನಗೆ ಕೂಡಿಕ್ಬೇಕಲ್ವಾ. ನಾನೇನು ಅನ್ಕೊಂಡಿದ್ದೆ ಅಂದ್ರೆ ನಾನು ಸೊಸೆಗೆ ಒಂದು ಮಾಡ್ಸನಿ ಅಂತ ಅನ್ಕೊಂಡಿದ್ದೆ. ಸೊಸೆ ಇನ್ನೇನು ಮನೆಯಾಗೆ ಇರ್ತಾಳೆ, ಹೆಂಗಿದ್ರು ಸೊಸೆಗೆ ಮಾಡಿಸ್ಕೊಟ್ರೆ ಆಯ್ತು. ನಾನು ಸೊಸೆಗೆ ಮಾಡಿಸ್ಬೇಕು ಅಂತಾನೆ ಚೀಟಿ ಹಾಕಿದ್ದೆ. ಪಾಪ ಅವಳು ಹತ್ರನೂ ಏನು ಇಲ್ವಲ್ಲ, ಒಂದು ಸೆಟ್ ಮಾಡಿಸ್ಕೊಡನಿ ಅಂತ ಹೇಳ್ಬಿಟ್ಟು ನನ್ನ ಸೊಸೆ ಅರ್ಥ ಮಾಡ್ಕೊತಾಳೆ ಬಿಡು. ನೀನು ಮದುವೆ ಮಾಡಿ ಕಳ್ಸಿದ್ಮೇಲೆ ನಾನು ಸೊಸೆಗೆ ಮಾಡಿಸ್ಕೊಡ್ತೀನಿ. ಈ ಹೆಂಗೋ ನಾನು ಅವಳಿಗೂ ಆಯ್ತದೆ ನಿನಗೂ ಆಯ್ತದೆ. ಈಗ ಈಗಿನ ಕಾಲದ ಮಕ್ಳಿಗೆ ಎಂಥ ಡಿಸೈನ್ ಬೇಕು ಅಂತ ಗೊತ್ತೇ ಆಗಕ್ಕಿಲ್ಲ ಕಣ್ಮಗಳೇ. ಅದಕ್ಕೆ ನೀನು ಬಂದರೆ ನಿನಗೂ ನಾನು ಹಂಗೇನಿಯ ಸೆಲೆಕ್ಟನ್ ಮಾಡ್ತೀನಿ. ಅಯ್ಯೋ, ನಮ್ಮ ಅತ್ತೆಗೆ ಸ್ವಲ್ಪ ನಾನು ಬುದ್ಧಿನೇ ಇಲ್ಲ. ಇವತ್ತೇ ಏಳು ಕೊಡಿಸ್ತಿರೋದು ನೋಡು, ಮಗಳಂತೆ ಮಗಳು. ಈಗ ಏನೋ ಜಾಸ್ತಿ ಹೇಳಕ್ಕೋದ್ರೆ ಗ್ಯಾರಂಟಿ ಗ್ಯಾರಂಟಿ ತಗ್ಲಾಕೊಳ್ಳೋದಂತೂ ಗ್ಯಾರಂಟಿ. ನನ್ನ ಗಂಡ ಪಾಪ ಬೈಸ್ಕತ್ತಾನೆ. ಈಗ ನಮ್ಮ ಅತ್ತೆಗೆಲ್ಲ ವಿಷಯ ಹೇಳ ಬ್ಯಾಡವಾ ಒಂದು ಅರ್ಥ ಆಯ್ತಿಲ್ವಲ್ಲ, ಏನು ಮಾಡೋದು? ಹೇಳ್ಬೇಕು ಅಂತ ಅನ್ನಿಸ್ತೈತೆ, ಆದರೆ ನನ್ನ ಗಂಡ ನನ್ನ ಮೇಲೆ ಹೇಳ್ಬೇಡ ಹೇಳ್ಬೇಡ ಅಂತ ಕೂತವನೆ. ಈಗ ಏನಪ್ಪ ಮಾಡಲಿ ನಾನು? ಏನೇ ಆಗಲಿ ಧೈರ್ಯವಾಗಿ ಹೇಳೇ ಬಿಡ್ಬೇಕು ನಾನು. ಅತ್ತೆ, ಓ ಸರಿಯಾದ ಟೈಮಿಗೆ ಬಂದೆ ಕಣಮ್ಮಿ. ನೋಡು, ನಿನ್ನ ಆದ್ನಿಗೆ ಒಡವೆ ಮಾಡ್ಸಾಕ್ಬಿಟ್ಟು ಬರ್ಬೇಕಿತ್ತು. ನೀನು ಬಂದ್ಬಿಟ್ಟು ಜೊತೆಗೆ, ನಿನಗೂ ಒಳ್ಳೊಳ್ಳೆ ಡಿಸೈನ್ ಎಲ್ಲ ಗೊತ್ತಾಯ್ತವಲ್ಲ, ತೋರಿಸಿವಂತೆ. ಈಗ ಹೆಂಗಿದ್ರು ಇವಳನ್ನ ಮದುವೆ ಮಾಡ್ಬಿಟ್ಟು ಕಳಿಸ್ಬೇಕಲ್ವೇ, ಆವಾಗ ಹೆಂಗಿದ್ರು ಒಳ್ಳೊಳ್ಳೆ ಒಡವೆ ಎಲ್ಲ ಕೊಡ್ಲೇಬೇಕಲ್ವೇ. ಅದಕ್ಕೆ ಈಗ್ಲಿಂದನೇ ಎಲ್ಲ ಮಾಡ್ಸಿಕ್ಬಿಟ್ರೆ ನಮಗೂ ಭಾರ ಕಮ್ಮಿ ಆಯ್ತದಲ್ವಾ. ಹುಡ್ದಾಗಿಂದ ಇವಳನ್ನಂತೂ ನಾನು ಸಾಕಿಲ್ಲ ಸಲ್ವಿಲ್ಲ. ಆತಾಗ ಹೆಂಗೋನು ಸುಮ್ಕೆನೆ ಅದೇನೋ ಅಂತಾರಲ್ಲ, ಇವಾಗ ನಾ ಸಂದಕ್ ನೋಡ್ಕೊಂಡಿಲ್ಲ ಅಂದ್ರೆ ಚೆನ್ನಾಗಿರ್ಲ ಕಣ್ಸಸೆ. ನಿನಗೇನು ಬೇಜಾರಿಲ್ಲ ತಾನೇ? ಅತ್ತೆ, ಅದಲ್ಲ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಕಣತ್ತೆ. ಯಾಕೋ ಅತ್ತಿಗೆಗೆ ಇಷ್ಟ ಇಲ್ಲ ಅಂತ ಅನಿಸ್ತದೆ ಕಣಮ್ಮ ಒಡವೆ ನಾನು ಕೊಡಿಸ್ತಿರೋದು. ಆ ಥರ ಅಲ್ಲ ನನ್ನ ಸೊಸೆ. ಹೇಳಮ್ಮಿ ಏನು ಅಂತ. ಅತ್ತೆ ನಿಮ್ಮ ಹತ್ರ ಮಾತಾಡ್ಬೇಕು, ಒಳಗಡೆ ಬನ್ನಿ. ಯಾಕೋ ನನ್ನ ಸೊಸೆ ಹಿಂಗ್ ಹೊಂಟೋಗ್ಬಿಟ್ಲಲ್ಲ. ಅವಳು ಭಾಳ ಒಳ್ಳೆಯವಳೆ ನೆನೆಯ ಅಂತ ಕೆಟ್ಟವಳೇನಲ್ಲ. ನಾನು ಎಂತ ಚೆನ್ನಾಗಿ ನೋಡ್ಕೊತಾಳೆ ಗೊತ್ತಾ ಅಮ್ಮ. ಇವಾಗ ಹೋಗ್ಬಿಟ್ಟು ನೀವು ಹೋಗಿ ಕೇಳಿಸ್ಕೊಳ್ಳಿ. ಅತ್ತಿಗೆಗೆ ನಾನು ಅಂದ್ರೆ ಒಸಿನೂ ಇಷ್ಟ ಇಲ್ಲ. ಅತ್ತಿಗೆ ಯಾವತ್ತಿದ್ರು ಬೇಕು ಬೇಕಂತಾನೆ ಹಿಂಗೆ ನಾನು ಹಾಳು ಮಾಡಬೇಕು ಅಂತಾನೆ ಹಿಂಗೆಲ್ಲ ಮಾಡ್ತೈತೆ. ಅತ್ತಿಗೆಗೆ ಏನು ಇಷ್ಟ ಆಗಕ್ಕಿಲ್ಲ, ಏನೂ ಇಲ್ಲ ನಾನು ಅಂದರೆ. ಈಗ ಒಡವೆ ನಾನು ಕೊಡಿಸ್ತೀನಿ ಅಂದಿದ್ದಕ್ಕೆ ಬೇಜಾರಿಗೆ ಏನೇನೇನೋ ಹೇಳೋದು ಮಾಡೋದು ಮಾಡ್ತದೆ. ನನಗೆ ಅಪ್ಪ ಹೇಳ್ತಾ ಇತ್ತು, ನಿಮ್ಮ ಒತ್ತಿಗೆ ನಿಮ್ಮ ಅಣ್ಣ ಸೇರ್ಕೊಂಡು ನಿನ್ನ ಮುಳುಗುಸಕ್ಕೆ ಅಂತ ನಿನ್ನ ಪಿಲಾನ್ ಮಾಡ್ತಾರೆ, ಒಸಿ ಹುಷಾರಾಗಿರೋ ಮಗಳೇ, ತಲೆ ಕೆಡಿಸ್ಕೋಬೇಡ, ಒಂದು ಸ್ವಲ್ಪ ದಿನ ತಾನೇ ಮದುವೆ ಮಾಡ್ಕೊಂಡು ನೀನು ಬ್ಯಾರೆ ಮನೆಗೆ ಹೋಗಿವಂತೆ ಅಂತ ಹೇಳ್ಬಿಟ್ಟು ಹೇಳ್ತಿತ್ತು ಅಪ್ಪ ನೆನೆಯ. ನಾನಿರ್ಲ ಬಿಡು, ಅಮ್ಮ ಐತಲ್ಲ ನೋಡ್ಕತದೆ ಅಂತ ಸುಮ್ಮನಿದ್ದೆ. ಅಮ್ಮ ನೀನೇನೇ ಹೇಳಮ್ಮ. ಹಾಂ, ನಾನು ಏನಾದ್ರೂ ನಾನು ತೆಪ್ಪು ಮಾಡಿದ್ದೀನೇನಮ್ಮ ನಾನು? ಅಲ್ಲ, ನಿಮ್ಮ ಮನೆ ಬಿಟ್ಬಿಟ್ಟು ಅವತ್ತು ಕಳೆದೋಗಿದ್ದು ನನ್ನ ತಪ್ಪೇನಮ್ಮ? ಅಯ್ಯೋ ಮಗಳೇ, ನೀನು ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡ, ನೀನು ತಲೆ ನೆನೆಯ ಕೆಡಿಸ್ಕೋಬೇಡ. ನಾನು ಇದೀನಲ್ಲ, ನಾನು ನೋಡ್ಕೋತೀನಿ ಎಲ್ಲನೂ, ಸರಿನಾ? ನನ್ನ ಸೊಸೆಗೆ ನಾನು ಬುದ್ಧಿ ಹೇಳ್ತೀನಿ. ಅವಳು ಯಾಕೆ ಹಿಂಗೆ ಮಾಡ್ತಾಳೋ ನನಗೂ ಗೊತ್ತಿಲ್ಲ. ಈಗ ಏನಾರ ಮಾತಾಡಕ್ಕೆ ಕರ್ದವಳಲ್ಲ, ಏನಾರ ಹೇಳ್ತಾಳೆ, ನಾನು ಮಾತಾಡ್ತೀನಿ ಬಿಡು ಮಗಳೇ.
ಅಮ್ಮ, ದಯವಿಟ್ಟು ಅತ್ತಿಗೆ ಮಾತು ಕಟ್ಕೊಂಡು ಅಣ್ಣನ ಮಾತು ಕಟ್ಕೊಂಡು ನನ್ನ ಕೈ ಬಿಡಲ್ಲ ತಾನೇ? ಯಾಕಂದ್ರೆ ನನಗೆ ನೀನು ಬಿಟ್ಬಿಟ್ಟು ಬೇರೆ ಯಾರೂ ಗೊತ್ತಿಲ್ಲ ಕಣಮ್ಮ. ನಾನು ನಿನ್ನ ಮಾತ್ರ ನಂಬಿದ್ದೀನಿ ಕಣಮ್ಮ. ಲೇ ಮಗಳೇ, ನಾನು ನೀನು ಬಿಟ್ಬಿಟ್ಟು ಬೇರೆ ಯಾರೇ ಅವ್ರೆ? ಹಾಂ, ನನ್ನ ಮಗನೋ ಅವ್ನು ದೊಡ್ಡ 420 ಕುಂತವ್ನಿ. ಸೊಸೆ ಭಾಳ ಒಳ್ಳೆಳೆ, ನಿನಗೆ ಸೊಸೆ ಬಗ್ಗೆ ಮಾತಾಡಂಗಿಲ್ಲ. ನನ್ನ ಸೊಸೆ ಮುದ್ದಿನ ಸೊಸೆ. ಆದರೆ ಮಗ 420 ಆಗವ್ನಿ. ಏನು ಮಾಡ್ತೀಯಾ ಇನ್ನು? ನೀನು ಒಬ್ಳಿದ್ಯಾ, ಹೆಂಗೋ ನಿನ್ನೂ ಸಂದಾಕ್ ನೋಡ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿರ್ತದೆ ಹೇಳು. ಹೆಂಗೋ ನೀನು ಒಬ್ಳು ಹಂಗೇನೆ, ಹೆಂಗೋ ಒಳ್ಳೆತನವಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು. ನನ್ನ ಸೊಸೆ ಹತ್ರ ನಾನು ಮಾತಾಡ್ಕೊಂಬಿಟ್ಟು ಬರ್ತೀನಿ. ಏನಕ್ಕೋ ಕರ್ದವಳೆ ನೋಡು. ಎಂಥ ಪರಿಸ್ಥಿತಿ ಬಂದ್ರೂ ನಿನ್ನ ಕೈ ನಾನು ಬಿಡಕ್ಕಿಲ್ಲ. ಊರಾಗಿರೋರೆಲ್ಲ ಏನಾರ ಮಾತಾಡಲಿ, ನೀವು ಇನ್ನು ಯಾರೇನ ಅನ್ಕೊಂಡ್ಲಿ. ಹಾಂ, ಸರಿನಾ? ಸರಿ ಅಮ್ಮ, thanks ಅಮ್ಮ. ಸರಿ ಆಯಿತು, ನೀನು ಹೋಗಿ ಅತ್ತಿಗೆ ಹತ್ರ ಮಾತಾಡು. ಸರಿ ಆಯಿತು. ಥು, ಈ ದರಿದ್ರದಳು ಅವಳಲ್ಲ ಇವಳು. ಇವಳಿಂದ ನೀನು ಎಲ್ಲ ತಲೆನೋವು ನನಗಂತೂ. ಹೆಂಗೋ ನೆಮ್ಮದಿಯಾಗಿದ್ನ ನಾನು, ಎಲ್ಲ ಬಂದ್ಬಿಟ್ಟು ಹಾಳು ಮಾಡ್ತಾಳೆ. ಇವಳ ಆಸ್ತಿ ಎಲ್ಲ ಹೋಗ್ಬಿಡ್ತದೆ, ನನ್ನ ಗಂಡಂಗೆ ಬರೋದೆಲ್ಲ ನನಗೆ ಅಂತ ಹೇಳಿ. ಏನೋ ಇಂಥವ್ರು ಇರ್ಬೇಕಲ್ಲ. ಅಲ್ಲ, ಇವಮ್ಮ ಹೆಂಗೋ ನಂಬೈತೆ, ಸೊಸೆ ನಂಬಕ್ಕಿಲ್ವಲ್ಲ. ಯಮ್ಮನ್ ಸೊಸೆ ಇವಳೇ ನನ್ನ ಚಿಕ್ಕ ಹುಡುಗಿನಾಗ ಏನು ದೊಡ್ಡದಾಗಿ ನೋಡ್ಬಿಟ್ಟಿದ್ಲು ಅನ್ನಂಗೆ ಹೇಳ್ತಾಳೆ. ಇವಳಿಗೊಂದು ಗತಿ ಕಾಣಿಸ್ಬೇಕು ಮೊದಲು. ಇವಳಿದ್ರೆ ತಾನೇ ಇಷ್ಟೊಂದೆಲ್ಲ ತಲೆನೋವು. ಇವಳೇ ಇಲ್ಲ ಅಂದರೆ ನೆಮ್ಮದಿಯಾಗಿರ್ಬೋದು. ನಾನಂತೂ ನಮ್ಮ ಮನೆಗೆ ಎಲ್ಲರೂ ನಂಬವ್ರೆ, ಇವಳು ಇವಳು ಗಂಡ ಇಬ್ಬರೇ ನೀ ನಂಬಲ್ಲ. ಏನು ಮಾಡೋಕ್ಕಾಗಲ್ಲ, ಟೈಮ್ ಬರೋ ತನಕ ಕಾಯಬೇಕು.
ಏನ್ ಅತ್ತೆ ಸೊಸೆ ಇಬ್ರು ಫುಲ್ಲು ಡೀಪ್ ಆಗಿ ಮಾತಾಡ್ತಾ ನಿಂತಿದ್ದೀರಾ?
ಓ ಪದಿ ಬಾಬಾ, ಏನೂ ಇಲ್ಲ, ಇವಳೇನೋ ಮಾತಾಡ್ಬೇಕು ಅಂತ ಕರೆದ್ಲಾ, ಹಂಗೇನಿಯ ಬಂದೆ, ಏನೋ ಕೇಳನಿ ಅಂತ ಹೇಳಿ.
ಓ ಹೌದಾ, ಮತ್ ನಾನು ಆಮೇಕಿಂದ ಬರ್ತೀನಿ ಬಿಡು.
ಏ ಪುದಕ ಇರು, ನಿಂದೇನಿಲ್ಲ ಇರು, ಏನಾಗಕ್ಕಿಲ್ಲ. ಸರಿ ಹೇಳಮ್ಮಿ, ಏನ್ ಇಸ್ಯಾ? ಅತ್ತೆ, ಇವಾಗ ಮನೆಗೆ ಬಂದವಳಲ್ಲ ಇವಳು, ಇವಳು ನಿಮ್ಮ ಮಗಳಲ್ಲ. ನಿಮ್ಮ ಮಗನೇನಿಯ ಹೇಳ್ದ ನಿಮ್ಮ ಮಗಳಲ್ಲ ಅಂತೇಳ್ಬಿಟ್ಟು ಜಾತ್ರೆನಾಗೆ ನಿಮ್ಮ ಮಗನೇನಿಯ ಬೇರೆ ಯಾರಿಗೋನೋ ತಂಗಿನ ಎತ್ಕೊಟ್ಬಿಟ್ನಂತೆ. ಹ್ಞೂ, ಅವನೇನೇನಂತಾಗ ಎಲ್ಲನೂ ಹೇಳ್ದ. ಇವಳು ನಿಮ್ಮ ಮಗಳಲ್ಲ, ಸುಮ್ಕೇನಿಯ ಏನೋ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಬಂದವಳೆ ಯಾವುದೋ ಪಿಲಾನ್ ಮಾಡ್ಕೊಂಡು. ನನ್ನ ಮಾತು ನಂಬಿಯತ್ತೆ, ಇವಳಿಗೆಲ್ಲ ಕೊಡಿಸ್ಬಿಟ್ಟು ಮೋಸ ಹೋಗ್ಬೇಡಿ. ಏ ಸೊಸೆ, ಹೋಗಿ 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 ನೀನು ನನ್ನ ಮಗನ ಮಾತು ನಂಬ್ತೀಯಲ್ಲ, ನನ್ನ ಮಗ ಎಂತವನು ಅಂತ ನೀನು ಗೊತ್ತಿಲ್ವಾ? ಅವನೇ ಹೇಳ್ದ, ನೀನು ಕೇಳ್ಬಿಡು. ಅವನ್ನ ನಾನೇ ನಂಬಕ್ಕಿಲ್ಲ, ನೀನು ಹೆಂಗೆ ನಂಬ್ತೀಯ ನೀನು? ಅವನು ಎಂತವನು ಅಂತ ನಿನಗೂ ಸಂದಾಗಿ ಗೊತ್ತು. ಇಲ್ಲ ಅತ್ತೆ, ಅವ್ರು ಈ ವಿಚಾರದಾಗೆಲ್ಲ ಸುಳ್ಳು ಹೇಳ್ತಾವ್ರೆ ಅಂತ ನನ್ಗೆ ಅನ್ನಿಸ್ತಿಲ್ಲ. ಅವ್ರು ನಿಜನೇನಿಯ ಹೇಳ್ತಾವ್ರೆ ಅಂತ ನಂಗೆ ಅನ್ನಿಸ್ತೈತೆ. ನಿಜವಾಗೂ ನಿಮ್ಮ ಮಗನೇನಿಯ ಜಾತ್ರೆನಾಗೆ ಯಾರೋ ಒಡವೆ ಅಂಗಡಿ ನನಗೆ ಎತ್ಕೊಟ್ಬಿಟ್ಟೆ ಅಂತ ಹೇಳ್ಬಿಟ್ಟು ಅವನೇನಿಯ ಹೇಳ್ದ ನಂತಾಗೇನಿಯ ನನ್ನ ಗಂಡ. ಇಷ್ಟೆಲ್ಲ ಸುಳ್ಳು ಹೇಳೋ ಅವಶ್ಯಕತೆ ಅವ್ರಿಗೆ ಏನೈತೆ? ನಾನು ಚಿಕ್ಕ ಹುಡುಗ, ಏನೂ ಗೊತ್ತಾಗಲಿಲ್ಲ, ಎತ್ಕೊಟ್ಬಿಟ್ಟೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ದ. ನಾನು ಅದನ್ನೇ ನೆನೆಸ್ಕೊಂಡು ನಿಮ್ಗೆ ಹೇಳೋಣ ಅಂತ ಬಂದಿದ್ದು. ಇವಳು ಅವಳಲ್ಲ ಅತ್ತೆ, ನಿಮ್ಮ ಮಗಳಲ್ಲ, ನಿಮ್ಮ ಮಗಳು ಬ್ಯಾರೆ ಎಲ್ಲೋ ಚೆನ್ನಾಗವಳಂತೆ. ನೀವು ನನ್ನ ಮಾತು ನಂಬಿ ಇವಳನ್ನ ನಿಮ್ಮ ಮಗಳು ಅಂತ ನಂಬಕ್ಕೆ ಹೋಗಬೇಡಿ, ಇದ್ರಾಗ ಏನೋ ಮೋಸ ನಡೀತೈತೆ. ನಿಜವಾಗೂ ನನ್ನ ಮಾತು ಕೇಳಿ ಅತ್ತೆ. ನೋಡ್ಸೊಸೆ, ನೀನು ಅಂದರೆ ಇಷ್ಟನೇನಿಯ, ಹಂಗಂತ ನನ್ನ ಮಗಳಂದ್ರೆ ಇಷ್ಟ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಮಗಳಂದ್ರೂ ನಂಗೆ ಇಷ್ಟನೇನಿಯ. ನೋಡು, ನಿಂಗೆ ಆಸ್ತಿ ಹೋಯ್ತದೆ ಅಂತ ಹೇಳ್ಬಿಟ್ಟು ನಿನಗೆ ಬೇಜಾರಾಗೋದಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ ತಾನೇ? ನೋಡು, ನಿನ್ನ ಆಸ್ತಿ ನಾನೇನು ಕೊಡಕ್ಕಿಲ್ಲ, ಸುಮ್ಮನಿರು. ಅಷ್ಟಕ್ಕೆ ನೀನು ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಏನೈತೆ? ನನ್ನ ಮಗಳು ಒಡವೆ ಮಾಡಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಿಂಗೆ ಹೊಟ್ಟೆ ಉರಿ ಬಂದೈತಾ? ನೋಡು, ನೀನು ನಿನ್ನ ಗಂಡ ಸೇರ್ಕೊಂಡು ಏನು ಮಾಡಿದ್ರು ನಾನಂತೂ ನನ್ನ ಮಗನಂತೂ ಬಿಟ್ಕೊಡ, ನನ್ನ ಮಗಳನ್ನಂತೂ ಬಿಟ್ಕೊಡಕ್ಕಿಲ್ಲ. ನನ್ನ ಮಗ ಎಂತನೂ ಎಂಥ 420 ಅಂತ ಹೇಳ್ಬಿಟ್ಟು ನನಗೆ ಭಾಳ ಸಂದ ಗೊತ್ತು, ಆ ಕಳ್ಳನ ಮಗ ಏನು ಅಂತ.
ಲೇ, ಇಬ್ರು ಎಷ್ಟ್ ಚೆನ್ನಾಗಿದ್ರಿ, ಇದೇನು ಒಬ್ರಿಗೊಬ್ರು ವಾದ ಮಾಡ್ಕೊಂಡು ನಿಂತಿದ್ರಲ್ಲ? ಅಲ್ಲ ಜಯಮ್ಮ, ಅವಳು ನಿನ್ ಮಗಳು ಅಂತ ಹೆಂಗ್ ಹೇಳ್ತೀಯಾ?
ಚಿಕ್ಕ ವಯಸ್ಸಾಗೆ ನಾನು ಏನೇನು ಮಾಡಿದ್ದೆ, ಏನೇನು ಬಿಟ್ಟಿದ್ದೆ, ನಾನು ಎಲ್ಲೆಲ್ಲ ಕರ್ಕೊಂಡೋಗಿದ್ದೆ ಅನ್ನೋದೆಲ್ಲ ಪ್ರತಿಯೊಂದು ಹೇಳ್ತಾಳೆ ಕಣ್ಪದ್ದಿ. ನಿಜವಾಗೂ ಅವಳಿಗೆ ಏನು ಇಷ್ಟ ಇತ್ತು, ಚಿಕ್ಕ ಹುಡುಗಿನಾಗ ಏನು ಇಷ್ಟ ಇಲ್ಲ, ನಾನು ಏನಂತ ಕರಿತಿದ್ದೆ, ಅಜ್ಜಿ ಹೆಸ್ರೇನು, ಆ ತಾತನ ಹೆಸ್ರೇನು ಪ್ರತಿಯೊಂದು ಹೇಳ್ತಾಳೆ. ಇಷ್ಟೆಲ್ಲ ಹೇಳ್ತಾಳೆ ಅಂತಂದ್ಮೇಲೆ ನೀನೇ ಯೋಚನೆ ಮಾಡು, ಅವಳು ನನ್ನ ಮಗಳಲ್ಲ ಅಂದಿದ್ರೆ ಇಷ್ಟೆಲ್ಲ ಹೆಂಗೆ ಹೇಳಕ್ ಸಾಧ್ಯ?
ಹಾ, ಅದು ನಿಜನೇ ನಿಯ. ಹಂಗಂತ ಹಿಂಗೆ ಹೇಳೋಳೆ ಅಂತ ಹೇಳಿದ ತಕ್ಷಣ ನಿಯ ನೀನು ನಂಬಕ್ಕೂ ಆಗಕ್ಕಿಲ್ಲ. ಅಲ್ಲ, ಒಂದ್ಸಲ ಯೋಚನೆ ಮಾಡ್ಬೋದಲ್ವಾ?
ಲೇ ಪದ್ದಿ, ನನ್ನ ಮಗಳ ವಿಚಾರದಾಗ ಯೋಚನೆ ಮಾಡಂಥದ್ದು ಏನಮ್ಮಿ ಐತೆ? ನನಗನ್ನಿಸ್ದಾಗ ನನ್ನ ಮಗಳ ವಿಚಾರದಾಗ ಯೋಚನೆ ಮಾಡಬೇಕು ಅಂತ ನಂಗೆ ಯಾವತ್ತೂ ಅನ್ಸಿಲ್ಲ, ಅನ್ಸೋದೂ ಇಲ್ಲ. ಅವಳಿಗೆ ಒಡವೆ ಮಾಡಾಕ್ಬಿಟ್ಟು ಬರ್ಬೇಕು ನಾನು ಹೋಗ್ಬಿಟ್ಟು. ನೋಡು, ನಾನು ಹೋಗ್ಬಿಟ್ಟು ಅದಾಗ ಒಡವೆನ ಮಾಡಿಸ್ಬಿಟ್ಟು ಬರ್ತೀನಿ. ನಾಳೆ ಮದುವೆಗೆ ಎಲ್ಲನೂ ಸುಮ್ಮನೆ ತಿರು ಕಷ್ಟ ಆಯ್ತದೆ ನನಗೆ ನಿನಿಯ. ಅತ್ತೆ, ನೀವು ಒಡವೆ ಕೊಡ್ತೀರಾ ಅಂತಾಗ್ಲಿ ಇಲ್ಲ ಬೇರೆ ಯಾವುದೋ ಕಾರಣಕ್ಕಾಗ್ಲಿ ನನಗೇನು ಹೊಟ್ಟೆ ಉರಿ ಇಲ್ಲ ಅತ್ತೆ. ಆದ್ರೆ ನೀವು ಹಿಂಗೆಲ್ಲನೂ ಮೋಸ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಿಯ. ಈಗಿನ ಕಾಲದಾಗ ಎಂತೆಂಥ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತು ಅತ್ತೆ. ನೀವೇನು ನೋಡಿಲ್ಲ, ನಾನು ನೋಡಿವ್ನಿ ಎಲ್ಲನೂ. ನೀವು ಮೋಸ ಹೋಗ್ಬಾರ್ದು ಅಂತ ಇಷ್ಟು ಹೇಳ್ತಿದ್ದೀನಿ ಅಷ್ಟೇನೆ. ನೋಡಮ್ಮಿ, ನಾನು ಯಾವ ಮೋಸನೂ ಹೋಗಕ್ಕಿಲ್ಲ. ಮೋಸ ಹೋಗಕ್ಕೆ ನಾನೇನು ಚಿಕ್ಕ ಮಗನೂ ಅಲ್ಲ, ನನಗೂ ಎಲ್ಲ ಅರ್ಥ ಆಯ್ತದೆ, ಎಲ್ಲನೂ ಗೊತ್ತಾಯ್ತದೆ, ಸರಿನಾ? ನನಗೆ ಗೊತ್ತು ನಾನೇನು ಇಲ್ಲ ಅದು ಇದು ನನಗೆಲ್ಲ ಸಂದಕ್ಕೇನೇ ಗೊತ್ತು ನಾನೇನು ಅಂತ ಹೇಳಿ. ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೇನು ಹೋಗ್ಬೇಡ, ನಾನು ನೋಡ್ಕೊತೀನಿ. ಈಗ ನೀನೇನು ಒಡವೆ ಮಾಡೋಕೆ ಬರೋಕ್ಕಿಲ್ಲ ತಾನೇ? ನನ್ನ ಮಗಳನ್ನ ಕರ್ಕೊಂಡು ನಾನು ಹೋಗ್ಬಿಟ್ಟು ಬರ್ತೀನಿ, ಸುಮ್ಮನೆ ಇರು, ಸರಿನಾ? ನೋಡಮ್ಮಿ, ನಾನು ನೀನು ಚೆನ್ನಾಗಿದ್ದೀವಿ. ಈ ಮಗಳು ವಿಚಾರದಾಗ ಸುಮ್ಕೆ ಜಗಳ ಪಗಳ ಮಾಡ್ಕೊಳ್ಳೋದೆಲ್ಲ ಚೆನ್ನಾಗಿರಕ್ಕಿಲ್ಲ ಅಲ್ವಾ? ನಿನಗೆ ನೀನು ನನಗೆ ಬೆಲೆ ಕೊಡ್ತೀಯ ತಾನೇ? ಹ್ಞೂ ಅತ್ತೆ. ಮತ್ತೆ ನಿನ್ನ ಗಂಡನ ಮಾತು ಕೇಳೋದನ್ನ ಬಿಟ್ಬಿಟ್ಟು ನನ್ನ ಮಾತು ಬೆಲೆ ಕೊಡು. ನಿನ್ನ ಗಂಡ ಹುಟ್ಟು ಸುಳ್ಳು ನನ್ನ ಮಗ. ನನ್ನ ಮಗ ಆಗಿತ್ಕೊಂಡು ಹೇಳ್ತಾ ಇದ್ದೀನಿ, ಹುಟ್ಟು ಸುಳ್ಳು ನನ್ನ ಮಗ, ಬಾಯ್ ಬಿಟ್ರೆ ಸುಳ್ಳು ಹೇಳ್ತಾನೆ. ಅವ್ನ ಕತೆಯ ಬಿಟ್ಬಿಟ್ಟು ನಿಂದೇನೈತೆ ನೀನು ಅದನ್ನ ನೋಡ್ಕ, ಸರಿನಾ?
ನೋಡಮ್ಮಿ, ಸುಮ್ಮನೆ ಯಾಕೆ ಜಗಳ ಆಡ್ತೀಯ? ಸರಿ ಅಂತ ಒಪ್ಕ. ಈಗ ಜಯಮ್ಮ ಮನ್ಸಾಗ ಏನ್ ಅನಿಸ್ತದ ಅದನ್ನ ಮಾಡ್ಲಿ. ಮಗಳು ಅಂತ ಅನ್ಕೊಂಡವಳ್ತಾನೆ, ಹಂಗೆ ಅನ್ಕೊಂಡ್ಲಿ ಬಿಡು. ಈಗ ನಿನ್ಗೇನ್ ಕಷ್ಟ ಆಯ್ತದೆ? ಅವಳಿಗೊಂದು ಒಳ್ಳೆ ಕಡೆ ಸಂಬಂಧ ಹುಡುಕ್ತೀರಾ, ಮದ್ವೆ ಮಾಡ್ತೀರಾ ಅಷ್ಟೇ ತಾನೆ. ಬಿಡು, ಯಾಕೆ ತಲೆ ಕೆಡ್ಸ್ಕತೀಯ?
ಸರಿ ಅತ್ತೆ, ಆಯ್ತು, ನಿಮ್ಮಿಷ್ಟನೇ ನನ್ನ ಇಷ್ಟ. ನೀವೇನೇ ಒಪ್ಕೊಂಡಿದ್ದೀರಾ ಅಂತಂದ್ಮೇಲೆ ನನಗೆ ಒಪ್ಕೊಳಕ್ಕಿನ್ನೇನು ಆಯ್ತು ಬಿಡಿ. ಅವಳೇ ನನ್ನ ಆದ್ನಿ ಅಂತ ಹೇಳ್ಬಿಟ್ಟು ನಾನೇನೇ ಒಪ್ಕೋತೀನಿ. ಅಬ್ಬಬ್ಬಬ್ಬ, ಈಗ ಹೊಸಿ ಸಮಾಧಾನ ಆಯ್ತು ನನಗಂತೂ. ಇಷ್ಟೊತ್ತು ತಲೆ ಕೆಟ್ಟ ಕ್ಯಾರೆ ಹಿಡಿದ್ಬಿಟ್ಟಿತ್ತು ನನಗಂತೂ. ಈಗ ಹೊಸಿ ಸಮಾಧಾನ ಆಯ್ತು ನೋಡು, ಸಾಕು ಸಾಕು.
ಸರಿ ಜಯಮ್ಮ, ನೀನ್ ಹೋಗು. ಹ್ಞೂ, ನಿನ್ನ ಮಗಳು ಕಾಯ್ತಾ ಇರ್ತಾಳೆ, ಹೋಗ್ಬಿಟ್ಟು ಅದೇನೋ ಒಡವೆ ಪಡವೆ ಮಾಡಾಕ್ಬಿಟ್ಟು ಬಾ ಹೋಗು. ಈಗ ಮಾಡ್ಸಿದ್ರು ಮುಂದಿನ ತಿಂಗಳು ಆಯ್ತದೆ ಎಲ್ಲನೂ ರೆಡಿ ಮಾಡ್ಬಿಟ್ಟು ಕೊಡಕ್ಕೆ, ನೀನ್ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಕ್ಕೆ.
ಹೂ ಕಣ್ಪದಿ ಆಯ್ತದೆ, ಅಡ್ಜಸ್ಟ್ ಎಲ್ಲ ಮಾಡಬೇಕು ಅಂದ್ರೆ ಲೇಟ್ ಏನೇ ಆಯ್ತದೆ, ಏನು ಮಾಡೋಕ್ಕಾಗಕ್ಕಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಮಾಡ್ಕೊತೀನಿ ಹೇಳಿ. ನಾನು ಹೋಗ್ಬಿಟ್ಟು ಎಲ್ಲ ಇದು ಮಾಡ್ಕೊಬಿಟ್ಟು ಬರ್ತೀನಿ. ಹ್ಞೂ ಸರಿ, ನನಗೂ ಹೋಗ್ಬಿಟ್ಟು ಬರ್ಬೇಕಲ್ಲ, ಲೇಟ್ ಆಯ್ತದೆ, ರೆಡಿ ಆಯ್ತೀನಿ, ಸರಿನಾ? ನಾನು ಸಸ ಇತ್ತಾಳೆ, ಕಾಪಿ ಮಾಡ್ಕೊಡ್ತಾಳೆ, ಕುಡ್ದು ಹೊಸಿ ಹೊತ್ತು ಕುಂತ್ಕೊಂಡು ಹೋಗು.
ಸರಿ ಜಯಮ್ಮ.
ಗೊತ್ತಕ್ಕ, ನಿಜವಾಗೂ ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜ ದೇವರಣೆ ಕೇಳ್ತಾ ಇದ್ದೀನಿ. ಇವಳಂತೂ ನನ್ನ ಆಜ್ಞೆ ಅಲ್ವೇ ಅಲ್ಲ. ನನ್ನ ಗಂಡ ಎಲ್ಲ ವಿಚಾರದಾಗೂ ಸುಳ್ಳು ಹೇಳ್ಬೇಕಾದ್ರೆ ನೋಡಿದ್ದೀನಿ ತಗ್ಲಾಕೊಂಡವನೇ. ಆದರೆ ಯಾವುದೇ ಕಾರಣಕ್ಕೂ ನನಗನ್ನಿಸ್ದಂಗೆ ನನ್ನ ಗಂಡ ಈ ವಿಚಾರದಾಗ ಸುಳ್ಳು ಹೇಳ್ತಾವನೆ ಅಂತ ಅನ್ನಿಸ್ತಿಲ್ಲ. ನನಗನ್ನಿಸ್ದಂಗೆ ಇದ್ರಾಗ ಏನೋ ಮಸ್ಲತ್ತೈತೆ, ಯಾರೋ ಅವಳಿಗೆಲ್ಲ ಟ್ರೈನಿಂಗ್ ಮಾಡ್ಬಿಟ್ಟೇನೆ ಕರ್ಕೊಂಬಿಟ್ಟು ಬಂದ್ಬಿಟ್ಟವ್ರೆ ಅಂತ ಅನ್ನಿಸ್ತದೆ ನನಗನ್ನಿಸ್ದಂಗೆ. ಏನಾರ ಮಾಡಿ ನಮ್ಮ ಮನೆಯಿಂದ ಹೋಗೋ ದುಡ್ಡು ಕಾಸು ಎಲ್ಲನೂ ತಡಿಬೇಕು. ನನಗೆ ಸ್ವಂತ ಮಗಳಾಗಿದ್ರೆ ಬೇಕಾದ್ರೆ ಅರ್ಧ ಆಸ್ತಿನೇ ಕೊಟ್ಬಿಡ್ಲಿ ಯಾಕ, ನನಗೇನು ಬೇಜಾರಿಲ್ಲ. ಆದರೆ ಯಾವಳು ಥರ್ಡ್ ಕ್ಲಾಸ್ ಒಳಗೆ ಬಂದ್ಬಿಟ್ಟು ನಮ್ಮ ಮನೆ ಆಸ್ತಿಯ ಒಡವೆಯ ತಿನ್ನಕ್ಕೆ ನಾನು ಬಿಡಕ್ಕಿಲ್ಲ.
ಅಮ್ಮಿ, ನಿನಗನ್ನಿಸ್ದಂಗೆ ನನಗೂ ಹಂಗೇನಿ ಅನ್ನಿಸ್ತೈತೆ, ಇದ್ರಾಗ ಏನೋ ಮಸ್ಲತ್ತೈತೆ ಅಂತನೇ ಅನ್ನಿಸ್ತೈತೆ. ಆಯ್ತು ಬಿಡು, ನಾವು ಇದ್ರ ಬಗ್ಗೆ ಕಂಡಿಡಿಯೋಣ. ನಿನಗೆ ಎಷ್ಟು ಬೇಕೋ ಅಷ್ಟು ಸಪೋರ್ಟುನುವೆ ನಾನು ಮಾಡ್ತೀನಿ. ಯಾಕಂದ್ರೆ ಜಯಮ್ಮ ನನ್ನ ಫ್ರೆಂಡೇನೇನಿಯ. ಅವಳು ಹಾಳಾಗೋದ್ರೇನು, ನಾನು ಹಾಳಾಗೋದ್ರೇನು? ಒಬ್ಳು ಫ್ರೆಂಡು ಕಷ್ಟದಾಗವಳೆ, ಅವಳು ಏನ್ರಾಗೋ ತಗ್ಲಾಕೊಂಡವಳೆ ಅಂತ ಅಂದಿದ ತಕ್ಷಣ ಬಿಡಕ್ಕಾಯ್ತದ? ನಾನು ಎಲ್ಲನೂ ನೋಡ್ಕೋತೀನಿ ಬಿಡು, ಸರಿನಾ? ನಿನ್ಗೆ ಏನು ಸಪೋರ್ಟ್ ಬೇಕು ಹೇಳು, ನಾನು ಸಪೋರ್ಟ್ ಮಾಡ್ತೀನಿ ಎಲ್ಲನೂ.
ಸರಿ ಅಕ್ಕ, ಈಗ ನನಗೊಂಚೂರು ಧೈರ್ಯ ಬಂತು ನೀವು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದಕ್ಕೆ. ಇನ್ಮ್ಯಾಲೆ ಕಂಡಿಡಿಯೋದೇ ನನ್ನ ಕೆಲಸ. ಎಲ್ಲರ ಮೇಲೂ ಕಣ್ಣಿಕ್ಕಿರ್ತೀನಿ. ನನ್ನ ಗಂಡನೂ ಅನುಮಾನ ಪಡ್ತೀನಿ, ನಮ್ಮ ಅತ್ತೆ ಮೇಲೂ ಕಣ್ಣು. ನಮ್ಮ ಅತ್ತೆ ಪಾಪ ಬಿಡು ಒಳ್ಳೇದೇನೆ. ನಮ್ಮ ಮಾವ ನನ್ನ ಗಂಡ ಇಬ್ರಾಗೊಬ್ರು ಏನನ್ನ ಪ್ಲಾನ್ ಮಾಡಿರ್ತಾರೆ, ಅದ್ರ ಬಗ್ಗೆ ಕಣ್ಣಿಕ್ಬಿಟ್ಟು ನೋಡ್ತೀನಿ.
ಸರಿ ಕಣಮ್ಮಿ, ನಿಂಗೆ ಏನು ಸಹಾಯ ಬೇಕಾದ್ರೂ ನನಗೆ ಫೋನ್ ಹಾಕು, ನಾನು ಹಂಗೇನಿಯ ಬರ್ತೀನಿ.
ಸರಿ ಕಣಕ್ಕ, ಆಯ್ತು. ತುಂಬ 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 thanks ಅಕ್ಕ, thank you so much.
Okay, ಆಯ್ತಾಯ್ತು, ಸರಿ.
ಇನ್ನು ಅವಳ ಕತೆನ ನಾನು ಬೀದಿಗೆ ತರ್ತೀನಿ.